ನಾನು ಸಾವಿರಾರು ಕಾರ್ಯಕ್ರಮಗಳನ್ನು ನೋಡಿದ್ದೇನೆ. ಸಾವಿರಾರು ಜನ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರಾದಿಯಾಗಿ ಅನೇಕರನ್ನು ನೋಡಿದ್ದೇನೆ. ರಾಜಕಾರಣದಲ್ಲಿ ಅಧಿಕಾರದಲ್ಲಿ ಇದ್ದಾಗ ಒಂದು ರೀತಿ ನಡೆದುಕೊಳ್ಳುತ್ತಾರೆ, ಅಧಿಕಾರ ಇಲ್ಲದಿದ್ದಾಗ ಒಂದು ರೀತಿ ನಡೆದುಕೊಳ್ಳುವುದನ್ನು ನಾನು ನೋಡಿದ್ದೇನೆ. ಆದರೆ ಬೊಮ್ಮಸಂದ್ರ ಗ್ರಾಮದ Gunddanna ಮಾತ್ರ ಭಿನ್ನವಾಗಿ ಕಾಣಿಸುತ್ತಾರೆ ಎಂದು ಮಾಜಿ ಸಂಸದ ಡಿ ಕೆ ಸುರೇಶ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕನಕಪುರ ತಾಲೂಕಿನ ಕೋಡಿಹಳ್ಳಿ ಹೋಬಳಿಗೆ ಸೇರಿದ ಬೊಮ್ಮಸಂದ್ರ ಗ್ರಾಮದಲ್ಲಿ ಗುಂಡಣ್ಣನ ಪರವಾಗಿ ಫುಡ್ ಕಿಟ್ ವಿತರಣೆ ಮಾಡಿ ಅವರು ಮಾತನಾಡಿದರು. ನಿಮ್ಮ ಗ್ರಾಮಕ್ಕೆ ಹತ್ತಾರು ವಿಚಾರಗಳಿಗೆ ನೂರಾರು ಬಾರಿ ನೀವು ಕರೆದಾಗ ಬೊಮ್ಮಸಂದ್ರ ಗ್ರಾಮಕ್ಕೆ ನಾನು ಬಂದಿದ್ದೇನೆ. ಈ ಗ್ರಾಮದಲ್ಲಿ ಈ ಹಿಂದೆ ಮರಿಗೌಡ, ಶಿವಣ್ಣ, ಕರಿಯಪ್ಪ, ರುದ್ರ ಸೇರಿದಂತೆ ಗುಂಡಣ್ಣನವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ. ಇವರೆಲ್ಲರೂ ಸಹ ಈ ಗ್ರಾಮಕ್ಕೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಆದರೆ Gunddanna ಮಾತ್ರ ಎಲ್ಲರ ಸಾಲಿಗಿಂತ ಭಿನ್ನವಾಗಿ ಕಾಣಿಸುತ್ತಿದ್ದಾರೆ. ನನ್ನನ್ನು ಸೇರಿದಂತೆ ಡಿ ಕೆ ಶಿವಕುಮಾರ್ ಅವರಿಗೆ ನೀವು ನೀಡಿರುವ ಸಹಕಾರದ ಋಣವನ್ನು ತೀರಿಸುವುದರಲ್ಲಿ ನಮಗೆ ತೃಪ್ತಿ ತಂದಿದೆ ಎಂದು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಚುನಾವಣೆಯ ಸಂದರ್ಭದಲ್ಲಿ ರಾಜಕಾರಣಿಗಳು ನಡೆದುಕೊಳ್ಳುವುದು ಬೇರೆ, ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರಾರು ಜನ ಗ್ರಾಮ ಪಂಚಾಯತಿ ಸದಸ್ಯರನ್ನು ನೋಡಿದ್ದೇನೆ. Gunddanna ಜನರ ಕಷ್ಟ ಸುಖದ ಸಂತೋಷದ ಜೊತೆಗೆ ಪ್ರತಿಯೊಂದು ಸಂದರ್ಭದಲ್ಲಿ ನಾನು ನಿಮ್ಮಲ್ಲೊಬ್ಬನಾಗಿರಬೇಕು ಎಂದು ತಾನೊಬ್ಬನೇ ಯುಗಾದಿ ಹಬ್ಬ ಆಚರಣೆ ಮಾಡಿದರೆ ಸಾಲದು, ತನ್ನೊಟ್ಟಿಗೆ ತಾನು ಹಾಗೂ ತನ್ನ ಗ್ರಾಮಸ್ಥರು ಯುಗಾದಿ ಹಬ್ಬ ಆಚರಿಸುವ ಮೂಲಕ ಸಂತೋಷದಿಂದ ಇರಬೇಕೆಂಬ ಇಚ್ಛೆಯಿಂದ ಕಳೆದ ಐದು ವರ್ಷದಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಫುಡ್ ಕಿಟ್ ವಿತರಣೆ ಮಾಡುತ್ತಿರುವುದು ಶ್ಲಾಘನೀಯವಾದ ವಿಚಾರ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಬೊಮ್ಮಸಂದ್ರ ಗ್ರಾಮದ ಎಲ್ಲ ಕುಟುಂಬಗಳಿಗೆ ಫುಡ್ ಕಿಟ್ ವಿತರಣೆಯನ್ನು ಮಾಜಿ ಸಂಸದ ಡಿ ಕೆ ಸುರೇಶ್ ರವರು ಗುಂಡಣ್ಣನ ಪರವಾಗಿ ವಿತರಿಸಿದರು. ಗ್ರಾಮದ ಹಿರಿಯರು, ಸರ್ಕಾರಿ ಅಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಇದೇ ವೇದಿಕೆಯಲ್ಲಿ ಹೇರಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭೈರವಮೂರ್ತಿ, ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಎಂ ಡಿ ವಿಜಯದೇವ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಸಪ್ಪ, ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷರಾದ ಮುನಿಹುಚ್ಚೇಗೌಡ, ಮುಖಂಡರಾದ ವಿಶ್ವನಾಥ್, ರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಸ್ ಜೆ ನಾಗರಾಜು, ಮುನಿಹುಚ್ಚಿಕ್ಕಯ್ಯ, ಪಿಡಿಒ ರಮೇಶ್, ಹೊಸದುರ್ಗ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ ಕೆ ರಮೇಶ್, ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಣೇಶ್ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವಿತರಣೆಯನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾದಂತ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಅವ್ರಿಗೆ ವ್ಯಕ್ತಪಡಿಸ್ಲಿಕ್ಕೆ ನಾನು ಬಯಸ್ತೇನೆ. ಮುಂದಕ್ಕೆ ಯಾರು ಆಯ್ತಾರೋ ಏನ್ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಭಗವಂತ Gunddanna ನಿಗೆ ಇನ್ನೂ ಹೆಚ್ಚಿನ ರೀತಿನಲ್ಲಿ ಈ ಭಾಗಕ್ಕೆ ಸೇವೆ ಮಾಡುವಂತ ಅಧಿಕಾರದಲ್ಲಿ ಇರ್ಲಿ, ಅಧಿಕಾರದಲ್ಲಿ ಇಲ್ಲದೆ ಹೋಗ್ಲಿ, ಆ ಒಂದು ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತೇಳಿ ನಾನಾದ್ರೂ ಆಶಿಸ್ತಾ, ಬಹುಶಃ ನಿಮ್ಮೂರು ನೋಡಿದ್ರೆ ನನಗೆ ಒಂದಿನ ನಾನು ಬಂದಿದ್ದೆ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಹಾ, ನಿಮ್ಮೂರಲ್ಲಿ ಏನ್ ಕೆಲಸ ಆಗೈತೆ ನೋಡ್ಕೊಂಡು ಹೋಗ್ಬೇಕು ಅಂತ ಗಾಡಿಲಿ ಬಂದ್ ಗಾಡಿಲಿ ಹೋದೆ. ಒಂದ್ ರೌಂಡ್ ಊರೆಲ್ಲ ರೌಂಡ್ ಗಾಡಿಲಿ ಹೊಡ್ಕೊಂಡು ಹೋದೆ.
ಕಾರಲ್ಲಿ. ಯಾಕೆ ಅಂತ ಅಂದ್ರೆ ಇನ್ನೇನಾರ ಕೆಲಸ ಉಳ್ಕೊಂಡಿರತ್ತಾ ಇಲ್ವಾ ಅಂತ ನೋಡ್ಕೊಂಡು ಹೋಗೋಣ ಅಂತ. ನಮ್ ಲೀಡರ್ಗಳು ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳಲ್ರು. ಸೊ ಅದಾದ ಮೇಲೆ ಹೋಗಿ ಈ ರೋಡ್ ಒಂದು ಮೇನ್ ರೋಡಿಂದನೂ ಇಲ್ಲಿಗೆ ಒಂದೇ ಸಾರಿ ಕಾಂಕ್ರೀಟ್ ರೋಡ್ ಮಾಡಿಸ್ಬಿಡೋಣ ಪರ್ಮನೆಂಟ್ ಆಗಿ ಅಂತ ಹೇಳಿ ಅದನ್ನು ಕೂಡ ಮಂಜೂರಾತಿಯನ್ನ ಮಾಡಿಸಿದ್ದೇವೆ. ಅದು ಕೂಡ ಈಗ ಇನ್ ಸ್ವಲ್ಪ ದಿನದಲ್ಲೇ ಕಾಮಗಾರಿ ಶುರು ಆಗ್ತದೆ. ಪೂಜೆ ಮಾಡಿದಾರಂತೆ, ಹಬ್ಬ ಆದ್ಮೇಲೆ ಕೆಲಸ ಶುರು ಮಾಡ್ತದೆ. ಬಹಳ ಪ್ರಮುಖವಾಗಿ ಈ ಭಾಗ ಎಲ್ಲ ಗುಡ್ಡಗಾಡಿನ ಪ್ರದೇಶ. ಮೊದಲು ಬೊಮ್ಮಸಂದ್ರಕ್ಕೆ ಹೆಣ್ ಕೊಡ್ತಿರ್ಲಿಲ್ಲ,
ಕೊಡ್ತಾ ಇರಲ್ಲ ಕೊಡ್ತಾ ಇರಲ್ಲ ಸರ್.
ಕೊಡ್ತಿದ್ರೆ ಕೊಡ್ತಿರ್ಲಿಲ್ಲ. ಕೋಡಳ್ಳಿ ಅಂತ ಅಂದ್ರೆ ಯಾರು ಹೆಣ್ ಕೊಡ್ತಿರ್ಲಿಲ್ಲ. ಯಾಕೆ ಅಂತ ಅಂದ್ರೆ ನೀರಿಲ್ಲ, ರಸ್ತೆ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳಿ. ಈಗ ಬೆಂಗಳೂರವರೆಲ್ಲ ಎಲ್ಲಿ ನೋಡಿದ್ರು ಬೊಮ್ಮಸಂದ್ರ ಅಲ್ಲಿ ಎತ್ತ ಕಡೆ ಇರತ್ತು, ಬಿಜ್ಜಳ್ಳಿ ಆ ಕಡೆ ಇರತ್ತು, ತಿಪ್ಪೂರ್ ಆ ಕಡೆ ಇರತ್ತು, ಕೊಳಗಣ್ಣಳ್ಳಿ ಎಲ್ಲಿರತ್ತು, ಗೊಳಗಾಡೆ ಎಲ್ಲಿರತ್ತು ಅಂತ ಹುಡುಕಿ ಹುಡುಕಿ ಜಮೀನ್ ತೆಗಿತಾವ್ರೆ. ಯಾಕೆ ಅಂದ್ರೆ ರಸ್ತೆ ಎಲ್ಲ ಚೆನ್ನಾಗಿದಾವಂತೆ. ಅದಕ್ಕೆ ನನಗೆ ಯಾರೋ ಬೆಂಗಳೂರಲ್ಲಿ ಕೇಳಿದ್ರು ಒಂದ್ಸಾರಿ, ನಿಮ್ ತಾಲೂಕಲ್ಲಿರೋ ರಸ್ತೆ ತರ ನಮ್ ರಸ್ತೆ ಯಾಕೆ ಮಾಡಲ್ಲ ಅಂತ. ಅವ್ರು ನನ್ನನ್ನೇ ನಂಬ್ಕೊಂಡವ್ರೆ, ನಮ್ಮ ಅಣ್ಣನೇ ನಂಬ್ಕೊಂಡವ್ರೆ, ಅವ್ರು ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀವಿ, ಹಾಗಾಗಿ ಚೆನ್ನಾಗಿರ್ತೀವಿ. ಹೋಗಿ ನೋಡ್ಕೊ ಬನ್ನಿ ಬೇರೆ ಕ್ಷೇತ್ರನ, ರಾಮನಗರನ, ಮದ್ದೂರು ಮಂಡ್ಯನ, ಅಲ್ಗೂರು ಮಳವಳ್ಳಿನ, ನಿಮ್ ನಿಮ್ ನಂಟ್ರು ಪಂಟ್ರು ಇರೋ ಊರುಗಳನ್ನೆಲ್ಲ ನೋಡ್ಕೊ ಬನ್ನಿ. ಆದ್ರೆ ನಿಮ್ಗೆ ಅರ್ಥ ಆಗ್ತದೆ ಯಾವ ರೀತಿಯಾದಂತ ಒಂದು ಅಭಿವೃದ್ಧಿ ಕೆಲ್ಸಗಳಾಗ್ತಾ ಇದೆ ಅಂತ ಹೇಳಿ. ಮೂರ್ ದೊಡ್ಡಿಗೂ ಬರ್ತೀನಿ ನಾನು. ಕರೆಂಟೇ ಹತ್ತಿರ್ಲಿಲ್ಲ ಹಳ್ಳಿಗಳಲ್ಲಿ, ಊರಲ್ಲಿ ಕರೆಂಟ್ ಇರುತ್ತೆ ಇಲ್ವೇ ಅಂತ. ಈಗ ಎಲ್ಲ ಫಸ್ಟ್ ಕ್ಲಾಸ್ ಆಗಿ ಉರಿತದೆ. ಬೆಳಗ್ಗೆ ಹೊತ್ತು ನಿಮ್ ಮನೆಯಲ್ಲಿ ಫ್ಯಾನು ಹಾಕೋಬಹುದು, ಟಿವಿನೂ ಹಾಕೋಬಹುದು, ಮೊಬೈಲು ಚಾರ್ಜ್ ಮಾಡ್ಕೋಬಹುದು. ಇಪ್ಪತ್ನಾಲ್ಕು ಗಂಟೆ ಮನೆಯಲ್ಲಿ ಕರೆಂಟ್ ಇರ್ತದೆ. ರೈತರು ಟ್ರಾನ್ಸ್ಫಾರ್ಮರ್ಗೆ ಕೆಟ್ಟೋಯ್ತು ಅಂತ ಕೇಳೋಂಗಿಲ್ಲ. ಇವತ್ತು ಕೆರೆ ತುಂಬಿಸ್ಬೇಕು ಅಂತೇಳಿ ಕೆರೆ ತುಂಬಿಸೋ ಯೋಜನೆ ಕೂಡ ಜಾರಿ ಮಾಡಿದ್ದೀವಿ. ನಿಮ್ಮ ಕೆರೆ ಯಾವುದು? ತೊಟ್ಟಗುಪ್ಪೆ ಕೆರೆ ಅಲ್ಲ, ಇದು ಬಿಚ್ಚಳ್ಳಿ ಕೆರೆ. ಹಾ, ಬೊಮ್ಮಸಂದ್ರ ಕೆರೆ, ಹೊಸಕೆರೆ. ಹೊಸಕೆರೆಗೂ ನೀರು ಬರ್ತದೆ, ಹೊಸಕೆರೆನೂ ಕೂಡ ಪರ್ಮನೆಂಟ್ ಆಗಿ ತುಂಬಿರ್ತದೆ.
ಹೊಸಕೆರೆನೂ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಪರ್ಮನೆಂಟ್ ಆಗಿ ತುಂಬಿರ್ತದೆ. ಹೆಂಗೆ ದೊಡ್ಡ ಕಬ್ಬಳ್ಳಿಲಿ ಕೆರೆಯಲ್ಲಿ ನೀರು ಯಾವಾಗ್ಲೂ ತುಂಬಿದಂಗೆ ಕಾಣಿಸ್ತಾ ಇದೆ, ಇನ್ ಮುಂದಿನ ದಿನಗಳಲ್ಲಿ ನಿಮ್ಮೂರಲ್ಲೂ ಕೂಡ ಕೆರೆ ಯಾವಾಗ್ಲೂ ತುಂಬಿರುವಂತ ವಾತಾವರಣನ ನೀವು ನೋಡ್ತೀರಿ. ಅದ್ರ ಜೊತೆಗೆ ಕುಡಿಯ ನೀರು ಕೂಡ ಕಾವೇರಿ ನೀರು ಇನ್ನೊಂದು ವರ್ಷಕ್ಕೆ ಕಾವೇರಿ ನೀರು ಕೂಡ ನಿಮ್ಮೂರ್ಗೆ ಪೈಪ್ಲೈನ್ ಅಲ್ಲಿ ಆಗಿದೆ. ಕಾವೇರಿ ನೀರು ಪರ್ಮನೆಂಟ್ ಆಗಿ ನಿಮ್ಗೆ ಕೊಡುವಂತ ಕೆಲಸ ಮಾಡ್ತೀವಿ. ಆದ್ರೆ ಹಳ್ಳಿನಲ್ಲಿ ಜನ ಇಲ್ಲ. ಹಳ್ಳಿನಲ್ಲಿ ಜನ ಊರ್ನ ಬಿಟ್ಬಿಟ್ಟು ಖಾಲಿ ಮಾಡ್ಬಿಟ್ಟು ಯಾರವರ ಅಂತ ಅಂದ್ರೆ ಅರವತ್ತು ವರ್ಷದ ಮೇಲ್ಗಡೆ ಇರೋರೆಲ್ಲ ಊರಲ್ಲವರೇ, ಅರವತ್ತು ವರ್ಷದ ಒಳಗಡೆ ಇರೋರೆಲ್ಲ ಬೆಂಗಳೂರಲ್ಲವರೆ. ಇದೊಂಥರ ಓಲ್ಡ್ ಏಜ್ ಹೋಮ್ ಆದಂಗೆ ಆಗ್ಬಿಟ್ಟಿದೆ. ಅಂದ್ರೆ ಏನ್ ಹೇಳು, ವೃದ್ಧಾಶ್ರಮಗಳು, ಹಳ್ಳಿಗಳು ಈಗ ವೃದ್ಧಾಶ್ರಮಗಳಾಗಿ ಬೆಳೆಯುವಂತ ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ನಿಮ್ಮೂರಲ್ಲಿ ನಿಮ್ಗೆ ಇದ್ರೆ ನಿಮ್ಗೆ ನೆಮ್ಮದಿ ಇರ್ತದೆ, ಸುಖ ಇರ್ತದೆ, ಶಾಂತಿ ಇರ್ತದೆ, ಒಳ್ಳೆ ವಾತಾವರಣ ಇರ್ತದೆ, ಒಳ್ಳೆ ಗಾಳಿ ಇರ್ತದೆ, ಆರೋಗ್ಯ ವೃದ್ಧಿ ಆಗ್ತದೆ. ನೀವು ಬೇರೆ ಕಡೆ ಹೋಗಿ ಸೇರ್ಕೊಂಡ್ರೆ ಪರಿಸರ ಹಾಳಾಗಿರ್ತದೆ, ಎಲ್ಲದಕ್ಕೂ ಕೂತ್ರು ಕಾಸು ಕೊಡ್ಬೇಕು, ನಿಂತ್ರು ಕಾಸು ಕೊಡ್ಬೇಕು, ಎಲ್ಲದಕ್ಕೂ ಕಾಸು ಕೊಡ್ಬೇಕು. ಇವತ್ತು ಸರ್ಕಾರ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಬ್ಬರು ಸೇರಿ ನಿಮಗೆ ನಾವು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು. ಕರೆಂಟ್ ಫ್ರೀ ಅಂತ ಹೇಳಿದ್ದು, ಇವತ್ತು ಕರೆಂಟ್ ಉಚಿತವಾಗಿ ಕೊಡ್ತಾ ಇದ್ವಿ. ರೈತರು ಪಂಪ್ ಸೆಟ್ಗೂ ಫ್ರೀ, ಮನೆ ಕರೆಂಟು ಫ್ರೀ. ಹೆಣ್ಮಕ್ಳೆಲ್ಲ ಓಡಾಡೋರೆಲ್ಲ ಬಸ್ಸಲ್ಲಿ ದಿನ ತುಂಬಿ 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 ತುಳುಕ್ತಾ ಇದೆ. ಕೆಲಸ ಇಲ್ದೇ ಇದ್ರು ಹೋಗಕ್ ಶುರು ಮಾಡ್ಬಿಟ್ಟವ್ರೆ. ಆ ಗಂಡು ಮಕ್ಳಿಗೆ ಸೀಟೇ ಕೊಡಲ್ರಂತೆ. ನೀವೆಲ್ಲ ಎಲ್ಲಿ ಗಡ ಗಾಡಿಲಿ ಹೋಯ್ತೀರಿ? ಬಸ್ಸಲ್ಲಿ ಹೋಯ್ತೀರಿ. ಬಸ್ಸಲ್ಲಿ ಹೋಗೋರೇ ಕಮ್ಮಿ. ಈ ಕಾಸು ಫ್ರೀ ಅಂತ ಆದ್ಮೇಲೆ ಹೆಣ್ಮಕ್ಳ ಜೊತೆ ನೀನ್ ಹೋಗ್ಲೇಬೇಕಲ್ಲ, ವಿಧಿ ಇಲ್ಲ, ಒಂದ್ ಸೀಟ್ ಉಳಿತದೆ ಅಂತ ಅವ್ರ ಜೊತೆ ಹತ್ತಿ ಬಸ್ಸಲ್ಲಿ ಹೋಯ್ತಾ ಇದೀವಿ. ಅಕ್ಕಿ ಕೂಡ ಇವಾಗ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದಾರೆ. ಎಷ್ಟು ಕೆಜಿ ಕೊಟ್ರು ಈ ಸಾರಿ ತಿಂಗಳಿಗೆ? ಒಬ್ರಿಗೆ ಹತ್ತು ಕೆಜಿ. ಈ ತಿಂಗಳು ಹದಿನೈದು ಕೆಜಿ ಕೊಟ್ಟಿರ್ಬೇಕು. ಹೋದ್ ತಿಂಗಳದ ಐದ್ ಕೆಜಿ ಸೇರ್ಸಿ ಹದಿನೈದು ಕೊಟ್ರ ಎಷ್ಟು ಕೊಟ್ರು? ಏ ಎನ್ಕ್ವೈರಿ ಮಾಡಿಸ್ಬೇಕು ಈಗ ನಾಳೆಯಿಂದ ನಾನು. ಹದಿನೈದು ಕೊಟ್ಟವ್ರ ಕೈ ಎತ್ತಿ ಒಂದ್ ಒಬ್ರಿಗೆ ಹದಿನೈದು ಕೆಜಿ ಲೆಕ್ಕದಲ್ಲಿ ಕೈ ಕೊಟ್ಟಿರ್ಬಾರ್ದು. ಹದಿನೈದು ಹದಿನೈದ ಹತ್ತತ್ತ ಹದಿನೈದು. ಮುಂದಿನ ತಿಂಗಳಿಂದ ಹತ್ತತ್ತು, ಮುಂದಿನ ತಿಂಗಳಿಂದ ಹತ್ತತ್ತು ಕೆಜಿ. ಅಂದ್ರೆ ಮಾರಕ್ ಹೋಗ್ಬೇಡಿ. ಈ ಮಾರಕ್ ಹೋಯ್ತು ಅಂತ ಅಂತ ಅಂದ್ರೆ ಎಲ್ಲ ಟಿವಿನಲ್ಲಿ ತೋರ್ಸಿ ತೋರ್ಸಿ ನೀವು ಮಾರ್ತಾ ಇದೀರಿ ಅನ್ಬಿಟ್ಟು ಅಕ್ಕಿನ ಕಮ್ಮಿ ಮಾಡಾಕ್ಬಿಡ್ತಾರೆ. ಮಾರ್ತೀರಾ? ಹಾ, ಹಾ, ಮಾರಕ್ ಹೋಗ್ಬೇಡಿ. ಮಾರಕ್ ಹೋಯ್ತು ಅಂದ್ರೆ ಟಿವಿ ಅವ್ರು ನೋಡಿದಿರಲ್ಲ, ತೋರ್ಸ್ತಾರೆ, ಹೆಂಗ್ ತೋರ್ಸ್ತಾರೆ ಅಂತ. ಹಾ, ಅಕ್ಕಿನೆಲ್ಲ ಮಾರ್ತಾವ್ರೆ ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು ಅನ್ನ ಬಾಗಿದ್ದ ಅಕ್ಕಿನೆಲ್ಲ ಮಾರ್ತಾವ್ರೆ ಅಂತೇಳಿ ಕೆಟ್ಟದಾಗ ಪ್ರಚಾರ ಮಾಡಿ ನಿಮ್ಗೆ ಅಕ್ಕಿ ಕೊಡ್ದಂಗ್ ಮಾಡಾಕ್ ಬಿಡ್ತಾರೆ. ಅದಕ್ಕೆ ಮಾರಕ್ ಹೋಗ್ಬೇಡಿ. ಕಷ್ಟನೋ ಸುಖನೋ ಇರೋ ಅಕ್ಕಿನ ಬಳಸ್ಕೊಂಡು ಸರಿಯಾದ ರೀತಿನಲ್ಲಿ ಉಪಯೋಗಿಸ್ಕೊಂಡು ಜೀವನ ನಡೆಸೋದನ್ನ ಪ್ರಯತ್ನ ಮಾಡಿ. ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ ಎರಡ್ ಸಾವಿರ ರೂಪಾಯಿ ಕೂಡ ಕೊಡ್ತಾ ಇದೀವಿ, ಗೃಹಲಕ್ಷ್ಮಿ ಅಂತ ಹೇಳಿ. ಏನು ನಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚಿತವಾಗಿ ನಾವು ಮಾತು ಕೊಟ್ಟಿದ್ದೇವೆ, ಆ ಮಾತಿನಂತೆ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಡಿ ಕೆ ಶಿವಕುಮಾರ್ ಅವರು ಎಷ್ಟೇ ದೂರ ಇದ್ರು, ಎಷ್ಟೇ ಊರಿಗೆ ಬಿಸಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ರು ಕೂಡ ನಿಮ್ಮಗಳ ಅಭಿವೃದ್ಧಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಇಲ್ಲಿ ಬರಕ್ ಆಗ್ಲಿಲ್ಲ ಅಂತ ಅಂದ್ರು ಏನೇನ್ ಕೆಲಸ ಕಾರ್ಯಗಳಾಗಬೇಕು, ವಂಶಂತ್ರಗಿರ್ಬೋದು, ಬಿಜ್ಜಳ್ಳಿಗಿರ್ಬೋದು, ಕನಕಪುರಕ್ಕಿರ್ಬೋದು, ತಿಪ್ಪೂರ್ಗಿರ್ಬೋದು, ಆ ಕಡೆ ಆ ಗುಳವಾಡಿಗಿರ್ಬೋದು, ಯಾವುದೇ ಗ್ರಾಮಕ್ಕಿರ್ಬೋದು, ಎಲ್ಲ ಕಡೆ ಸೇತುವೆಗಳಿರ್ಬೋದು, ರಸ್ತೆ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಲೈಟಿನ ವ್ಯವಸ್ಥೆ ಇರ್ಬೋದು, ಮನೆ ಕೊಡೋಂಥದ್ದು ಇರ್ಬೋದು. ಈಗ ನಾನೇ ಲ್ಯಾಂಡ್ ಗ್ರಾಂಟ್ ಕಮಿಟಿ ಚೇರ್ಮನ್ ಆಗಿದ್ದೀನಿ. ನಿಮ್ ಪಿ ನಂಬರ್ಗಳೆಲ್ಲ ದುರಸ್ತನ್ನ ಮಾಡಿಸುವಂತ ಕೆಲಸ ಈಗ ಮಾಡ್ತೀವಿ.
ಸರ್, ಹಂಗೆ ಒಂದು ಹೈಸ್ಕೂಲ್ ಒಂದು ಅನೌನ್ಸ್ ಮಾಡ್ಬಿಡಿ ಸರ್. ಹೈಸ್ಕೂಲ್ ಸಮಸ್ಯೆ ಇದೆ ಸರ್ ಇಲ್ಲಿ. ತುಂಬಾ ಮಕ್ಕಳು ಶಾಲೆ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ. ಪ್ರತಿಯೊಂದು ಮಕ್ಕಳು ಊರು ಬಿಟ್ಟು ಬೇರೆ ಊರಿಗೆ ಹೋಗ್ಬೇಕಾಗಿ ಬಂದಿದೆ.
ಈ
ನಾಲ್ಕು ಊರಲ್ಲಿ ಸ್ಕೂಲ್ ಮುಚ್ಚೋ ಸ್ಥಿತಿ ಬಂದಿದೆ ಸರ್.
ಈ ಯಾವ ಮಕ್ಳನ್ನ ಯಾರು ಓದಿಸ್ತಾ ಇದಾರೆ? ಇಲ್ಲ, ಎಲ್ಲ ಎತ್ಕೊಂಡು ಕಾನ್ವೆಂಟ್ ಸೇರ್ಸ್ತಾವ್ರೆ
ಏನಾರ ಆಗ್ಲಿ ಸರ್, ದಯವಿಟ್ಟು ಶಾಲೆ ಉಳ್ಸಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.
ಈಗ. ಓ ಏನ ಬಾ ಕೂತ್ಕೋ. ಈಗ ಬಿಜ್ಜಳ್ಳಿನಲ್ಲೂ ಕೂಡ ಒಂದು ಶಾಲೆ, ಕರ್ನಾಟಕ ಪಬ್ಲಿಕ್ ಶಾಲೆ, ಒಂದು ಒಳ್ಳೆ ಶಾಲೆನ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೀವಿ. ನಿಮ್ಮ ಹೇರಂದಪ್ಪನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಪಂಚಾಯತಿಗೆ ಒಂದು, ಎರಡು ಪಂಚಾಯತಿಗೆ ಒಂದು ಶಾಲೆ ಮಾಡಬೇಕು ಅಂತ ಈಗ ಹೊಸದುರ್ಗದಲ್ಲಿ ಶುರು ಮಾಡಿದೀವಿ. ಹೋದ್ ತಿಂಗಳು ಪೂಜೆ ಮಾಡಿದೀವಿ. ಅದೇ ತರ ಈ ಭಾಗದಲ್ಲೂ ಕೂಡ ಒಂದು ಶಾಲೆ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಈ ಭಾಗಕ್ಕೂ ಕೂಡ ಮಾಡಿದೀವಿ. ಬಿಜ್ಜಳ್ಳಿಗೆ ವರೆಗೂ ಒಂದೇ ಕಡೆ. ಸೊ ಬೊಮ್ಮಸಂದ್ರ ಶಾಲೆನೂ ಅಲ್ಲಿಗೆ ಎತ್ಕೊಂಡು ಹೊರಟೋಯ್ತೀವಿ, ತಿಪ್ಪೂರ್ ಶಾಲೆನೂ ಅಲ್ಲಿಗೆ ಎತ್ಕೊ ಬಂದ್ಬಿಡ್ತೀವಿ. ಏ ಎಂಟು ಜನ ಮಕ್ಕಳವ್ರೆ ನಿಮ್ಮೂರಲ್ಲಿ, ನಿನಗೆ ಪಾಠ ಓದಿಸು ಅಂತ ಅಂದ್ರೆ ಎಲ್ಲಾರು ಬಸ್ಸಲ್ಲಿ ಕನಕಪುರಕ್ಕೆ ಕೋಡಹಳ್ಳಿಗೆ ಕಳಿಸ್ತಾ ಇದ್ರಿ.
ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅನ್ಬಿಟ್ಟು ಎಲ್ಲ ಬೆಂಗಳೂರಿಗೆ ಹೋಗಿ ಸೊಸೆದೀರು ಮದುವೆ ಆದ ಇಟ್ಕು ಮಕ್ಕಳು ಗಂಡದಿರ್ನ ಕರ್ಕೊಂಡು ಹತ್ತು ಬಸ್ಸು ಅಂತ ಹತ್ತಿಸ್ಕೊಂಡು ಹೋಯ್ತಾವ್ರೆ. ಹಾ, ಇಲ್ಲಿ ನಿಮ್ಮನ್ನ ಬಿಟ್ಬಿಟ್ಟು ನೀನೇನೋ ನನಗೆ ಹೇಳ್ತೀಯ, ಏನಪ್ಪ ಮಾಡ್ಲಿ ನಾನು? ಸತ್ಯ ಹೇಳಿದ್ರೆ ನನ್ನ ಬೈಕೋತೀರಿ, ನಿಜವೋ ಸುಳ್ಳೋ? ಹಾ, ನಿಜ ಆದ್ರೆ ಕೈ ಹತ್ರಪ್ಪ. ಮತ್ತೆ ಸುಮ್ಮನೆ ಬಸ್ ಹತ್ತಿಸ್ಕೊಂಡು ಹೊಂಟೋಗ್ಬಿಟ್ಟು ಈಗ ನನ್ನ ಹೋದ್ರೆ,
ಹೋಯ್ತಲ್ಲ ಸರ್, ಕೇಳ್ಕೊತಾ ಇದ್ದೀನಿ.
ಈಗ ಈಗ ದೊಡ್ಡಾಲಹಳ್ಳಿಲೂ ಅದೇ ಕೆಲಸ ಮಾಡಿದೀನಿ. ದೊಡ್ಡಾಲಹಳ್ಳಿಲಿ ಸುತ್ತಮುತ್ತ ಮುಚ್ಚಿದೀವಿ. ಉಯ್ಯಂಬಳ್ಳಿ ಪಂಚಾಯತಿಲೂ ಆಲ್ರೆಡಿ ಮುಚ್ಚಿದೀವಿ. ಬಸ್ ಹಾಕ್ಬಿಟ್ಟು ಅಲ್ಲೇ ಗೌರ್ಮೆಂಟ್ ಬಸ್ ಹಾಕೊಂಡು ಫ್ರೀ ಬಸ್ ಹಾಕೊಂಡು ಮಾಡ್ತಾ ಇದೀವಿ. ಹೊಸದುರ್ಗಲ್ಲೂ ಇಲ್ಲೇ ಚೇರ್ಮನ್ ಅವನೇ, ನಮ್ಮ ಮಾಜಿ ಚೇರ್ಮನ್, ಅವನ ನೇತೃತ್ವದಲ್ಲೇ ಈಗ ನಡೀತಾ ಇದೆ. ಚೆನ್ನಾಗಿ ನಡೀತಾ ಇದಲ್ವನಾ? ಹ್ಮ್ ನೋಡು, ಮೇಷ್ಟ್ರುಗಳೆಲ್ಲ ಒಂದೇ ಕಡೆ ಅವ್ರೆ, ಮೂವತ್ತು ಜನ, ಇಪ್ಪತ್ತೈದು ಮೂವತ್ತು ಜನ ಒಂದೇ ಕಡೆ. ಮಕ್ಕಳು ಚೆನ್ನಾಗಿ ಪಾಠ ಸೇರ್ಕೋತಾರೆ. ಎಂಟೆಂಟು ಜನ, ಆರಾರು ಜನ, ಐದ್ ಜನ, ಮೂರ್ ಜನ. ಈ ಇದು ಸ್ಕೂಲ್ ನಡೆಸೋ ಆಟನೇ. ಸ್ಕೂಲ್ ಅಂತ ಅಂತ ಅಂದ್ರೆ ಎಲ್ಲಾ ತರದ ಮಕ್ಕಳು ಇರ್ಬೇಕು, ಒಗ್ಗಟ್ಟಾಗಿ ಆಟ ಪಾಠ ಓಟ ಎಲ್ಲಾನು ಕಲ್ತು ಮಾಡಿದ್ರೆ ಅದಕ್ಕೆ ಒಂದು ಗೌರವ ಬೆಳೀತದೆ, ಒಂದು ಶಿಕ್ಷಣದ ವ್ಯವಸ್ಥೆ ಗಟ್ಟಿ ಆಗ್ತದೆ, ಒಳ್ಳೆ ಕ್ವಾಲಿಟಿ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ಶಾಲೆ ಮಾಡಬೇಕು ಅಂತ ಇನ್ ಮುಂದಿನ ಮೂರು ವರ್ಷಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಶಾಲೆ, ಒಂದೊಂದು ಶಾಲೆನಲ್ಲಿ ಮಿನಿಮಮ್ ಎಂಟುನೂರು ಜನ ಸಾವಿರ ಜನ ಇರ್ಬೇಕು, ಎಂಟು ಜನ ಹತ್ತು ಜನ ಅಲ್ಲ. ಹಾ, ಗೊತ್ತಾಯ್ತಲ್ಲ? ಅದಕ್ಕೆ ನಿಮ್ ಸಹಕಾರ ಬೇಕು. ನೀವು ಸಹಕಾರ ಕೊಟ್ರೆ ನಾವು ಏನ್ ಬೇಕಾದ್ರೂ ಮಾಡ್ತೀವಿ. ನಮ್ಮ ಉದ್ದೇಶ ಏನು ಅಂತ ಅಂದ್ರೆ ನಿಮ್ಗೆ ಮಕ್ಕಳಿಗೆ ಒಳ್ಳೆ ಆರೋಗ್ಯ, ಶಿಕ್ಷಣ, ಉದ್ಯೋಗ ಎಲ್ಲನೂ ಕೂಡ ಇಲ್ಲೇ ಸಿಗಬೇಕು ಅನ್ನೋಂತ ಉದ್ದೇಶದಿಂದ ನಾವು ಈ ಚಿಂತನೆಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ನಿಮ್ ಸಹಕಾರ ಇರ್ಲಿ, ನಿಮ್ಮ ಆಶೀರ್ವಾದ ಇರ್ಲಿ. ನಾನು ಎಲ್ಲೇ ಹೋಗಿ ಬರ್ಲಿ, ಡಿ ಕೆ ಶಿವಕುಮಾರ್ ಅವ್ರು ಎಲ್ಲೇ ಇರ್ಲಿ, ಕನಕಪುರನೇ ಜೀವ, ಕನಕಪುರದಲ್ಲೇ ಹುಟ್ಟಿದ್ದೀವಿ, ಕನಕಪುರದಲ್ಲೇ ಬೆಳೆಸಿದ್ದೀವಿ, ಕನಕಪುರದಲ್ಲೇ ಸಾಯ್ತೀವಿ. ಹಾಗಾಗಿ ಬೇರೆ ಯಾವುದು ಕೂಡ ನಮಗೆ ಮುಖ್ಯ ಅಲ್ಲ. ನೀವೇ ಎಲ್ಲ ನಮಗೆ, ನೀವೇ ತಂದೆ ತಾಯಿ, ನೀವೇ ಬಂಧು ಬಳಗ ಎಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮುಂದೆನೂ ಕೂಡ ಅದೇ ರೀತಿ ನಡ್ಕೊಳ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರಿಗಾರ ಏನೇ ತರದ ಸಮಸ್ಯೆಗಳಿದ್ರು ಕೂಡ ನನ್ನಾಗ್ಲಿ, ನಮ್ಮ ಮುಖಂಡರನ್ನಾಗ್ಲಿ ಅಥವಾ ನಮ್ಮ ಕನಕಪುರದ ಕಚೇರಿನಲ್ಲಿ ಭೇಟಿ ಮಾಡಿ ತಿಳಿಸಿದ್ರೆ ಈ ಭಾಗಕ್ಕೆ ಏನಾಗ್ಬೇಕೋ ಅದೆಲ್ಲವನ್ನು ಕೂಡ ನಾವು ಮಾಡಿ ಕೊಡ್ತೇವೆ. ನಿಮ್ ಜೊತೆ ನಾವಿದ್ದೇವೆ.
ಒಂದು ಇಪ್ಪತ್ತು ಮೂವತ್ತು ಇದು ಬಾತ್ರೂಮ್ಗಳಾಗಿ ಬಿಲ್ ಕೊಟ್ಟಿಲ್ಲ ಸರ್.
ಆ ಎಲ್ಗಮ್ಮ
ಇಲ್ಲಿ ನಮ್ಮೂರಿಗೆ
ಮಾಡ್ತೀವಿರು.
ಇಪ್ಪತ್ತು ಮೂವತ್ತು ಆಗವೆ, ಎರಡೆರಡು ವರ್ಷ ಆಗವೆ ಆಗಿ.
ಬೇರೆ ತಾಲೂಕುಗಳಿಗಿನ್ನ ನಮ್ಮ ತಾಲೂಕಲ್ಲೇ ಆಸ್ಪತ್ರೆ ಜಾಸ್ತಿ, ನಮ್ ತಾಲೂಕಲ್ಲೇ ಕರೆಂಟ್ ಸ್ಟೇಷನ್ ಜಾಸ್ತಿ. ಹಾ,
ಸರ್ ಇದಾರೆ, ಅದು ಆರೋಗ್ಯ ಕೇಂದ್ರ ಹೇಳ್ತಿದಾರೆ ಮೇಡಮ್ ಅವರು ಇದಾರೆ, ಇದೆ ಬಟ್ ಅದು ಮೇಡಮ್ ಅಲ್ಲಿದ್ದಾರೆ ಒಂದು.
ಈಗ ಸರಿ ಹೋಯ್ತದಿರಪ್ಪ. ಬಸ್ ಒಂದಾಯ್ತು ಅಂತ ಅಂದ್ರೆ, ರೋಡ್ ಚೆನ್ನಾಗಿತ್ತು ಅಂತ ಅಂದ್ರೆ, ಮೆಡಿಕಲ್ ಕಾಲೇಜ್ ಆಗೋಯ್ತು ಅಂದ್ರೆ ಎಲ್ಲ ಮುಂದ್ ಮುಂದೆ ಕೊಂಡಾಯ್ತದೆ. ನಡ್ರಿ, ತಲೆ ಕೆಡಿಸ್ಕೊಬಿಟ್ಟು ಸುಮ್ಮನೆ ಇದು ಮಾಡ್ತೀವಿ, ಮಾಡುವ ಇರ್ರಿ. ಇವತ್ತು ನಿಮ್ಮ ಕೆಲಸ ಕಾರ್ಯಗಳನ್ನ ಖಂಡಿತ ನಾವು ಮಾಡ್ಕೊಡ್ತೀವಿ. Gunddanna ಇವತ್ತು ನಮ್ಮನ್ನ ನಿಮ್ಮನ್ನ ಭೇಟಿ ಮಾಡುವಂತ ಅವಕಾಶನ ಒದಗಿಸ್ಕೊಟ್ಟಿದ್ದಾರೆ. ಗುಂಡಣ್ಣನಿಗೆ ಒಳ್ಳೇದಾಗ್ಲಿ. ಯುಗಾದಿ ಹಬ್ಬ ಬರ್ತಾ ಇದೆ, ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಆ ಭಗವಂತ ಒಳ್ಳೆ ಮಳೆ ಬೆಳೆ ಆಗಿ ರೈತರ ಬದುಕು ಚೆನ್ನಾಗಿರ್ಲಿ, ಯುವಕರೆಲ್ಲರೂ ಕೂಡ ಒಳ್ಳೆ ಅಭ್ಯಾಸಗಳನ್ನ ಕಲ್ತ್ಕೊಂಡು ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮಕ್ಕಳಿಗೆಲ್ಲರೂ ಕೂಡ ಒಳ್ಳೆ ಗುಣಮಟ್ಟದ ಶಿಕ್ಷಣ ಒಳ್ಳೆ ಆಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರಿಗೂ ಕೂಡ ವಂದಿಸಿ, ತಮ್ಮೆಲ್ರಿಗೂ ಶುಭ ಕೋರಿ, ತಮ್ಮೆಲ್ರಿಗೂ ಕೂಡ ಈ ಕಿಟ್ಟು ಈಗಲೇ ಕೊಟ್ಬಿಟ್ಟಿಯಾ ನಾಳೆ ಕೊಟ್ಟಿಯೋ? ಕೊಟ್ಟಾಯ್ತು ಕಣೋ, ನೀ ಎಲ್ಲೋಗಿದ್ದೆ? ಅವನು ಇಲ್ಲಿಲ್ಲ. ಕೊಟ್ಟೆ ಕಣೋ, ನೀ ಕಿಟ್ ಕೊಡ್ಲಿಲ್ಲ, ನೋಡ್ಲಿಲ್ಲ. ಇಲ್ಲಿ ವರ್ಜಿ ಓದ್ದೆ ಒಂದು ಅಂಗವಿಕಲರು ಕೇಳಿದ್ವಿ, ಪೊಲೀಸ್ ಕೆಲಸ ಬಿಟ್ಬಿಟ್ಟಿದೀನಿ, ಏನಾರ ಮಾಡಿ ನನ್ಗೆ ಅಂತ ಹೇಳಿದ್ವಿ. ಎರಡೇ ಅಲ್ವೇನಾ? ಓದ್ಲಿಲ್ಲ ನಾನು, ಹೆಂಗ್ಲಾ ನೀನು? ನಾನು ಅಲ್ಲಿಲ್ಲ, ನಾನು ಇಲ್ಲಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಏನೇ ಸಮಾಚಾರ? ಒಳ್ಳಾಗಿದೆ, ಮಾಡ್ಸ್ಕೊಬಿಡು. ಆ ಗುಡ್ಡೆ ಅಜ್ಬಸ್ ಹೇಳಿದೆ, ಅಜ್ಬಸ್ ಒಂದ್ ದೊಡ್ಡಿದೆ ಹೇಳ್ತಾ ಇದ್ದೀನಿ. ಅಜ್ಬಸ್ ಒಂದ್ ದೊಡ್ಡ ವಿಶ್ವನಾಥ್ ಏನ್ ನೋಡ್ರಿ, ಆಯ್ತು ಮಾಡ್ತೀನಿ ಹೋಗಿ ಬಂದ್ ನೋಡ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನೇನಾರ ಕೆಲಸ ಇದ್ರು ಮಾಡ್ಕೊಡ್ತೀನಿ, ಧೈರ್ಯವಾಗಿರಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ಧನ್ಯವಾದಗಳು.